ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನೋಡಿ ಕಂಚಿಕಾಯಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ದೊಡ್ಡ ಲಿಂಬೆ ಹಣ್ಣು ಬರುತ್ತಲ್ಲ ಅದು, ಇದಕ್ಕೆ ನಾವು ಕಂಚಿಕಾಯಿ ಅಂತೀವಿ. ಇದರಿಂದ ಅಮ್ಮ ಉಪ್ಪಿನಕಾಯಿ ಮಾಡೋ ರೆಸಿಪಿನ ತೋರಿಸ್ತಾ ಇದ್ದಾರೆ. ತುಂಬ ರುಚಿಯಾಗಿರುತ್ತೆ, ಬನ್ನಿ ಅವರಿಂದನೇ ತಿಳ್ಕೊಳ್ಳೋಣ. ಉಪ್ಪಿನಕಾಯಿನ ಮಾಡ್ತಾ ಇದ್ದಾರೆ. ಇದು ಹಳೆ ಕಾಲದ ರೆಸಿಪಿ, ಎಲ್ರಿಗೂ ತುಂಬ ಇಷ್ಟ. ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಬಟ್ ಒಂದು ವಾರದವರೆಗೂ ಆದರೂ ನೀವು ಇಟ್ಕೊಂಡು ತಿನ್ಬೋದು.
ಹ್ಞೂ ತಿನ್ನು.
ಅಮ್ಮ ಏನು ಮಾಡತ್ತೀರಿ ಕಂಚಿಕಾಯಿಲಿ?
ಹ್ಞೂ ಕಂಚಿಗೆ ಉಪ್ಪಿನಕಾಯಿ.
ಏನೋ ತೆಗಿತಾ ಇದ್ದಾರೆ ನೋಡಿ.
ಹ್ಞೂ
ಏನು ಮಾಡತ್ತೀರಿ ಅಮ್ಮ ಹೇಳ್ರಿ ಇಲ್ಲಿ?
ಏನು ಕಂಚಿಕಾಯಿ ತೊಳೆದಿಟ್ಕೊಂಡಿದ್ನಿ.
ಹ್ಞೂ
ಅದು ಕಂಚಿಕಾಯಿ ಉಪ್ಪಿನಕಾಯಿ ಅದು ಯಾವಾಗಲೂ ಬೆಳಿತೈತಿ. ಇದು ನಮ್ಗೆ ಬೇಕಾದಾಗ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನೋದು ಅದು ಕಂಚಿಕಾಯಿ ಉಪ್ಪಿನಕಾಯಿ ಅಂಥೇಳಿ ಕುದಿಸ್ಬೇಕದ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಕಲಿಸಿಡಾಕ ಕಲಿಸಿಟ್ರೆ ಕಳೆಯಂಗಿಲ್ಲ, ಅದು ಕುದಿಸಿ ತಿನ್ನೋದು ಅದು.
ಸೇಮ್ ಉಪ್ಪಿನಕಾಯಿ ಗತೆನ, ಲಿಂಬಿಕಾಯಿ ಉಪ್ಪಿನಕಾಯಿ.
ಹಾಂ, ಲಿಂಬಿಕಾಯಿ ಉಪ್ಪಿನಕಾಯಿ ಇದ್ರ ಟೇಸ್ಟ್ ಬೇರೆ ಆಗ್ತೈತಿ.
ಹ್ಞೂ
ಇದಕ್ಕೆ ಬೆಲ್ಲ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ತೀವಿ ನಾವು ಇದಕ್ಕೆ ಮೆಂತ್ಯ ಹಾಕಿ ಅದನ್ನ ತೋರಿಸ್ಕೊಡ್ತೇನೆ ಈಗ.
ಹ್ಞೂ
ಹೆಂಗೆ ಮಾಡೋದು.
ಸೊ ನಮ್ಮ ಅಮ್ಮನ ಡಿಶ್ ಇದು ಕಂಚಿಕಾಯಿ ಉಪ್ಪಿನಕಾಯಿ. ಇಷ್ಟು ಮೆಣ್ಸಿನ್ಕಾಯಿ ತೊಗೊಂಡಿದ್ದಾರೆ ನೋಡಿ ಇದಕ್ಕೆ.
ಹಾಂ ಹ್ಞೂ ಬೇಕು ಖಾರ ಖಾರ ಹಾಕ್ತಲ್ಲ, ಈ ಖಾರ ಇಲ್ಲ ಬರೀ ಮೆಣಸಿನ್ಕಾಯಿ ಅಷ್ಟೆ.
ಇಷ್ಟು ಮೆಣ್ಸಿನ್ಕಾಯಿ ಬೇಕ್ರಮ್ಮ? ಹ್ಞೂ ಖಾರದ್ದಾದರೆ ಕಡಿಮೆ ತೊಗೊಳ್ಳಿ, ಇದು ಖಾರ ಇಲ್ಲ ಜಾಸ್ತಿ, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದಾರೆ.
ಹ್ಞೂ ನೀವು ಎಷ್ಟು ಖಾರ ಬೇಕಂದ್ರೆ ಹೆಚ್ಚು ಹಾಕ್ಕೊಬೋದು, ಕಡ್ಮೆ ಬೇಕಂದ್ರೆ ಕಡಿಮೆ ಮೆಣ್ಸಿನ್ಕಾಯಿ ಹಚ್ಕೋಬೋದು.
ಹ್ಞೂ
ಈಗ ಸ್ವಲ್ಪ ಖಾರ ಖಾರ ಇದ್ರೆ ರುಚಿ ಆಗ್ತೈತಿ. ಕಾಯಿ ಒಗ್ಗರಣೆ ಇಷ್ಟು.
ಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದಾರೆ.
ಹ್ಞೂ ಮೆಣ್ಸಿನ್ಕಾಯಿ
ಕಂಚಿಕಾಯಿ ನೋಡಿ, ಒಳಗಡೆ ಇರೋ ಬೀಜನ ತೆಗಿತಾ ಇದ್ದಾರೆ. ಸೇಮ್ ಲಿಂಬುನ.
ಹ್ಞೂ ಹಂಗೆ ಇರ್ತೈತಿ. ತಾಟಿ ದಪ್ಪ ಇರ್ತೈತಿ. ಇದ್ರ ಬೀಜ ತೆಗಿಬೇಕಿದ್ರೆ
ಹ್ಞೂ ಹ್ಞೂ
ಬೀಜ ತೆಗೆದ್ಬಿಟ್ರೆ ಕಲಾಸ್.
ಮೊದಲು ಭಾಳ ಹಾಕ್ತಿರ್ರಿ ಇದನ್ನು,
ಭಾಳ ತಿಂತಿದ್ರು ಮೊದ್ಲು ಹಾಕಿ ಹಾಕಿ.
ಈಗ ಯಾರೋ ಹೆಚ್ಚು ವಿಶೇಷ
ಹ್ಞೂ ಮಾಡಂಗಿಲ್ಲ ಯಾರು ಎಲ್ಲಿ ಕೊಂಡಿದ್ದು ತಂದು ತಿಂದಾವ ತಡೆದಿಲ್ಲ ಬಿಸಿಲಿಗೆ.
ಅಂದ್ರೆ ತಡೀತು ಇಲ್ರಿ,
ಮತ್ತು
ಕೊಂಡ ಸಿಗತೈತೆ.
ಕೊಂಡಿದ್ದು ಉಪ್ಪಿನಕಾಯಿ ಎಲ್ಲ ಎಲ್ಲಿ ಥರ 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 ಬರತ್ತಾವ ಈಗ.
ಹ್ಞೂ
ಎಲ್ಲಿ ನಾನೇ ಹಾಕಿರ್ತೀನಿ ನಾಲ್ಕು ನಾಲ್ಕು ಬರ್ನಿ ಉಪ್ಪಿನಕಾಯಿ ಬರ್ನಿ ಎಲ್ಲ ಹೊಡೆದಿರ್ತೀನಿ ನಾನು.
ನೋಡಿ ಸ್ನೇಹಿತರೆ, ಎಲ್ಲ ಕಂಚಿಕಾಯಿನೂ ಹೆಚ್ಚಿದ್ರು. ಈ ರೀತಿ ಪೀಸಾಗಿ ಹೆಚ್ಕೊಂಡ್ಬಿಟ್ಟು ಬೀಜನೆಲ್ಲ ತೆಗ್ದಿದ್ದಾರೆ ನೋಡಿ. ಇಲ್ಲಿ ಮೆಣಸಿನ್ಕಾಯಿ ಕೂಡ ಕಟ್ಟಾಗಿದೆ. ಬನ್ನಿ ಮುಂದೆ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ ಒಗ್ಗರಣೆ ಹಾಕ್ತಾ ಇದ್ದಾರೆ. ಪಾತ್ರೆ ಇಟ್ಟು ಅದಕ್ಕೆ ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದಾರೆ ನೋಡಿ. ಎಣ್ಣೆ ಬಿಸಿ ಆದಮೇಲೆ
ಸ್ವಲ್ಪ ಮೆಂತ್ಯ ಹಾಕ್ತೇನೆ,
ಮೆಂತೆಕಾಳು ಒಂದು ಅರ್ಧ ಚಮಚದಷ್ಟು ಮೆಂತೆ.
ಕೆಂಪಗಾಗಲಿ ಒಂದಿಟ್ಟು ಸರಿ. ಸ್ವಲ್ಪ ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೆಂಪಗಾಯ್ತಾ ಇದು ಇದು ಹ್ಞೂ
ಮೆನ್ ಹಾಂ
ವಾಸನೆ ಘಮ ಬರ್ತದೆ.
ನೋಡಿರಿ, ಎಲ್ಲ ಹೆಚ್ಕೊಂಡಿದ್ರಲ್ಲ ಅಷ್ಟನ್ನು ಹಾಕಿದ್ದಾರೆ.
ಹಾಕೊಂಡು ಸ್ವಲ್ಪ ಮೆತ್ತಗಾಗಲಿ. ಹ್ಞೂ ಸ್ವಲ್ಪ.
ಚಮಚ. ಇವಾಗ ನೋಡಿ, ಇದಕ್ಕೆ ಒಂದಿಷ್ಟು ಹಿಡಿಯಷ್ಟು ಬೆಳ್ಳುಳ್ಳಿ ಹಾಕಿದ್ದಾರೆ.
ಹ್ಞೂ ಬರ.
ಬೆಳ್ಳುಳ್ಳಿ
ಹ್ಞೂ
ಇದನ್ನು ಕೂಡ ಇವಾಗ ಕೆಂಪಗೆ ಸ್ವಲ್ಪ ಸ್ವಲ್ಪ ಹುರ್ಕೋಬೇಕು.
ಅದಾಯ್ತಲ್ಲ, ಸ್ವಲ್ಪ ಕಂಚಿಕಾಯಿ ಕಂಚಿಕಾಯಿ ಹಾಕ್ತೀನಿ.
ಹಾಂ, ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನೋಡಿ ಇವಾಗ ಕಂಚಿಕಾಯಿ ಹಾಕ್ತಾಯಿದ್ದಾರೆ. ಇದು ಒಗ್ಗರಣೆ
ಆಮೇಲೆ ಉಪ್ಪು.
ಒಂದು ಸೆಕೆಂಡ್, ಒಂದು ಒಂದು ತರ್ಟಿ ಸೆಕೆಂಡು ಅದು ಮಿಕ್ಸ್ ಮಾಡಬೇಕು ಸ್ವಲ್ಪ. ಹಾಂ ಹಾಂ ನಂತರ ನೋಡಿ ಇದಕ್ಕೆ
ಸ್ವಲ್ಪ ಆಗಲಿ, ಅಷ್ಟ ಬೈ ನೀರು ಹಾಕ್ತೈತಿ. ಹಾಂ, ರುಚಿಗೆ ಅದಕ್ಕೆ ಎಷ್ಟು ಉಪ್ಪು ಹಿಡ್ತೈತೆ ಅಷ್ಟು ಉಪ್ಪು ಹಾಕೋದು.
ಉಪ್ಪು, ದಪ್ಪ ಉಪ್ಪು, ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಸ್ವಲ್ಪ ಹೆಚ್ಚು ಹಾಕೊಂಡ್ರೆ ಬರ್ತೈತಿ. ಹ್ಞೂ
ಅದು ಹೇಗಿದ್ರು ಲಿಂಬೆಹಣ್ಣು ಹುಳಿ ಇರುತ್ತೆ, ನೀವು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಬಟ್ ನೋಡ್ಕೊಂಡು ಹಾಕ್ಕೊಳ್ಳಿ.
ಆ ಥರ. ಆಮೇಲೆ ಅರಶಿನ ಒಂದು ಒಂದು ಚಮಚ ಅರಶಿನ.
ಅರಿಶಿನ ಪುಡಿ
ಹ್ಞೂ ಸ್ವಲ್ಪ ಕಲರ್ ಬರೋ ಸಂಬಂಧ ಹಾಕೋದು.
ಒಂದು ಚಮಚದಷ್ಟು ಅರಿಶಿನ.
ನೀರದೇನು ಹಾಕಂಗಿಲ್ಲ, ಹಿಂಗೆ ತಾನೇ ನೀರು ಬಿಡ್ತೈತೆ ಅದು.
ಹ್ಞೂ ಓಕೆ, ನೀರದು ಏನೂ ಹಾಕಬೇಡಿ, ಅದು ಅದರಲ್ಲೇ ಬೆನ್ ಬೆಂದ್ಕೊಳ್ಳುತ್ತೆ.
ಹ್ಞೂ ಬೆಲ್ಲ ಹಾಕ್ತೀನಿ.
ಇವಾಗ ನೋಡಿ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸು.
ಬೆಲ್ಲ ಹೆಚ್ಚು ಹಾಕ್ಬೇಕು ಅದಕ್ಕೆ. ಒಂದು ಒಂದು ಮುಷ್ಟಿ ಅಷ್ಟು ಬೆಲ್ಲ ಹಾಕಿದ್ದೇನೆ. ಹ್ಞೂ ಅಂದ್ರೆ ಕಹಿ ಇರ್ತೈತಲ್ಲ ಅದು, ಅದು ಕಹಿ ಬಿಡ್ಬೇಕು.
ಹಾಂ,
ಅದ್ರ ಸಂಬಂಧ ಬೆಲ್ಲ ಸ್ವಲ್ಪ ಹೆಚ್ಚು ಹಾಕೋದು.
ಬೆಲ್ಲ ಒಂದು ಕಪ್ಪಷ್ಟು ಬೆಲ್ಲ, ಎರಡು ಕಂಚಿಕಾಯಿಗೆ ಒಂದು ಕಪ್ಪಷ್ಟು ಬೆಲ್ಲನ ಹಾಕಿದ್ದಾರೆ.
ಬಸ್ ಅಷ್ಟು ನೋಡಿ. ಹ್ಞೂ ಹ್ಞೂ ಬೆಲ್ಲ ಹಾಕೋದು. ಹ್ಞೂ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋದು. ಖಾರ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋದು. ಹ್ಞೂ
ಚೆನ್ನಾಗಿ ತಿರುಗಿಸಿ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು ಅಷ್ಟೆ.
ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್, ಅದು ತಾನೇ ನೀರು ಬಿಡ್ತಾ ಇದೆ, ನೀರೇನು ಹಾಕೋ ಹಾಗಿಲ್ಲ,
ನೀರು ಮುಟ್ಸೋಂಗೆ ಇಲ್ಲ ಅದಕ್ಕೆ ನೀರು.
ಅದು ಬೇಯಬೇಕು.
ಹ್ಞೂ
ಕುದಿಸಿದ ಉಪ್ಪಿನಕಾಯಿನೂ ಅನ್ಬೋದು. ಹಾಂ, ತಾತಾವಂತೆ
ಹ್ಞೂ ನೀ ಮಾಡಿ ಕೊಟ್ಬಿಡೋದು ಅವ್ರಿಗೆ.
ಬರೋಬರ್
ಹಂಗೆ ಅನ್ನಕ್ಕೆ ಹೊಲದ ಮೇಲೆ ಒಂದು ತುಂಬ್ಕೊಂತ ಹೋಕ್ಕಾರ.
ನೋಡ್ರಿ.
ಹಾಂ ನೋಡಿ ಎಷ್ಟು ನೀರು ಬಿಡುತ್ತೆ ನೋಡಿ, ನೀರು ಹಾಕ್ಲಿಕ್ಕೂ ಇಷ್ಟು ನೀರು ಬಿಡ್ತದೆ.
ಈ ರೀತಿ ಇನ್ನು ಇದ್ರೊಳಗೆ ಬೈತೈತ್ರಿ ಅದು ಬೆಲ್ಲದ ನೀರು, ಹುಳಿ ನೀರು.
ಹ್ಞೂ ಎಲ್ಲ ಬೇಯ್ತೈತೆ ನೋಡಿ ಇದ್ರಾಗ.
ನೀರು ಹಾಕಬೇಡಿ ಸ್ನೇಹಿತರೆ, ನೋಡಿ ಅದೇ ಎಷ್ಟು ನೀರು ಬಿಟ್ಟಿದೆ ಅಂತ.
ಹ್ಞೂ
ಫ್ರೆಂಡ್ಸ್ ನೋಡಿ, ಇದು ಆಗಿದೆ ಇವಾಗ. ನಿಮಗೆ ಇದು ನೀರು ನೀರು ಅಂತ ಇವಾಗ ಅನ್ನಿಸ್ಬಹುದು, ಬಟ್ ಇದು ನಾಳೆ ಬೆಳಗ್ಗೆವರೆಗೂ ನೋಡಿ ಗಟ್ಟಿಯಾಗಿರುತ್ತೆ. ಇದು ಸ್ವಲ್ಪ ನೀವು ಇದು ಮೇಲೆ ಇದು ತೊಗಟಿರುತ್ತಲ್ಲ, ಇದು ಬೆಂದಿದೆ ಇಲ್ಲ ಅಂತ ನೋಡಿಕೊಂಡ್ರೆ ಆಯಿತು ಅಷ್ಟೆ. ನೋಡಿ ಇದು ಬೆಂದಿದೆ ಇವಾಗ, ಹಿಡಿದಾಗ ಈ ರೀತಿ ಮೆತ್ತಗೆ ಬರಬೇಕು ಅಷ್ಟೆ.
ಬೆಲ್ಲ ಉಪ್ಪು ಏನಾದರೂ ಕಡಿಮೆ ಅನಿಸಿದ್ರೆ ನೀವು ಸೇರಿಸ್ಕೊಂಡು ಒಂದೆರಡು ನಿಮಿಷ ಕುದಿಸಿದ್ರೆ ಆಯಿತು. ಸ್ವಲ್ಪ ಇದು ಕೂಲಾಗಬೇಕು. ಇವಾಗ ನೀವು ಟೇಸ್ಟ್ ಮಾಡಿದಾಗ ಸ್ವಲ್ಪ ಕಹಿ ಅನಿಸುತ್ತೆ, ಆಮೇಲೆ ಅದು ಎಲ್ಲನೂ ಹೀರ್ಕೊಂಡು ಗಟ್ಟಿ ಆಗುತ್ತಲ್ಲ ಬೆಳಗ್ಗೆ, ಆವಾಗ ಅದು ರುಚಿಯಾಗಿರುತ್ತೆ. ಸೊ ಗಟ್ಟಿ ಆದಾಗ ಮತ್ತೆ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಇಷ್ಟೇ ಇದು. ಇದನ್ನು ನಾನು ಆಫ್ ಮಾಡ್ತಾಯಿದ್ದೀನಿ ನೋಡಿ. ಆಫ್ ಮಾಡಿಬಿಟ್ಟು ಮುಚ್ಚಿ ಇಟ್ಬಿಡಿ ಬೆಳಗ್ಗೆವರೆಗೂ. ನಾವು ರಾತ್ರಿ ಮಾಡಿದ್ದೀವಿ, ಬೆಳಗ್ಗೆವರೆಗೂ ಇಟ್ಟರೆ ಗಟ್ಟಿಯಾಗಿರುತ್ತೆ. ನೀವು ಯಾವಾಗ ಮಾಡ್ಕೋತೀರೋ ನೋಡಿ, ಅದು ಆಮೇಲೆ ಗಟ್ಟಿವರೆಗೂ ಆಗೋವರೆಗೂ ಬಿಟ್ಟರೆ ಸಾಕು ಅಷ್ಟು. ನೋಡಿ ಸ್ನೇಹಿತರೆ, ನೋಡಿ ಕಂಚಿಕಾಯಿ ರಾತ್ರಿ ತೋರಿಸಿದ್ನಲ್ಲ ನಿಮಗೆ ಉಪ್ಪಿನಕಾಯಿ, ಇವಾಗ ಗಟ್ಟಿಯಾಗಿದೆ ನೋಡಿ, ಅಷ್ಟು ಇದಿಲ್ಲ ನೋಡಿ.
ಹ್ಞೂ
ಈ ಥರ ಇಷ್ಟೇ ಉಪ್ಪಿನಕಾಯಿ ಬೇಕಾಗಿರೋ ರಸ ಬಿಟ್ಕೊಂಡು
ತುಂಬ ಟೇಸ್ಟಿಯಾಗೈತೆ.
ನೋಡಿ ನಮ್ಮಮ್ಮ ಹೇಳ್ತಾ ಇದ್ದಾರೆ. ಹೆಂಗೈತ್ರಿ ಅಮ್ಮ?
ಹ್ಞೂ ತುಂಬ ಟೇಸ್ಟಿಯಾಗೈತೆ.
ಟೇಸ್ಟ್ ನೋಡಿದಾರ್ರಿ ಈಗ ಅವರು.
ಹ್ಞೂ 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 ಓಕೆ.
ಹಾಕೊಂಡ್ರಿ ಬಟ್ಲಿಗೆ? ಹ್ಞೂ ಹಾಕಲ್ಲ. ಮೇಲೆ ನೋಡಿ ಬೆಳ್ಳುಳ್ಳಿ ಹೇಗೆ ಕಾಣಿಸ್ತಾ ಇದೆ, ಸ್ಮೆಲ್ ಗಮ್ಮನ ಐತೆ.
ಹ್ಞೂ ಹ್ಞೂ ತೆಗಿ.
ಸೊ ಸ್ನೇಹಿತರೆ, ಕಂಚಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ, ನಮ್ಮಮ್ಮನ ಸ್ಪೆಷಲ್ಲು. ಸೊ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು. ಅಮ್ಮ ಮಾಡಿದ ಉಪ್ಪಿನಕಾಯಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಒಂದು ಎಂಟು ದಿನ ಇಟ್ಕೊಂಡು ತಿನ್ಬೋದು ಸ್ನೇಹಿತರೆ, ಅಷ್ಟೇ,
ಎರಡು ದಿನ ಇಡ್ಬೋದು. ಅಥವಾ ಮಾವಿನಕಾಯಿ ಬಂದಾಗ ಒಣಗಿಸಿ ಮಾಡ್ಬೋದು.
ಜಾಸ್ತಿ ಇಡೋಕ್ಕಾಗಲ್ಲ, ಬಟ್ ತುಂಬ ರುಚಿಯಾಗಿರುತ್ತೆ.